ಕೆ.ಆರ್.ಪೇಟೆ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ತಾಲೂಕು ಅಧ್ಯಕ್ಷ ಸೋಮು ಎಂ ಆಹ್ವಾನ ಪತ್ರಿಕೆಯನ್ನು ಬಿಡುಗಡೆಗೊಳಿಸಿ ಮಾತನಾಡಿದ ಅವರು, ತಾಲೂಕಿನ ವಿಶೇಷ ಚೇತನರ ಹಿತರಕ್ಷಣೆ ಮತ್ತು ಅಭಿವೃದ್ಧಿಗಾಗಿ ಈ ಸಂಘವನ್ನು ರಚಿಸಲಾಗಿದ್ದು, ಫೆಬ್ರವರಿ ಹತ್ತು, ಎರಡು ಸಾವಿರ ಇಪ್ಪತ್ತಾರರ ಮಂಗಳವಾರದಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಕೆ.ಆರ್.ಪೇಟೆ ಕ್ಷೇತ್ರದ ಶಾಸಕರಾದ ಎಚ್ ಟಿ ಮಂಜೂರವರು ಕಚೇರಿಯನ್ನು ಉದ್ಘಾಟನೆ ಮಾಡಲಿದ್ದಾರೆ. ಸಂಘದ ಅಧಿಕೃತ ನೋಂದಣಿ ಕಾರ್ಯ ಪೂರ್ಣಗೊಂಡಿದ್ದು, ಮುಂಬರುವ ದಿನಗಳಲ್ಲಿ ವಿಶೇಷ ಚೇತನರಿಗೆ ಸಿಗಬೇಕಾದ ಸರ್ಕಾರಿ ಸೌಲಭ್ಯಗಳು ಹಾಗೂ ಸಂಘದ ಬಲವರ್ಧನೆಗೆ ಎಲ್ಲರೂ ಕೈಜೋಡಿಸಬೇಕೆಂದು ಮನವಿ ಮಾಡಿದರು.
ಶುಭ ದಿನ ಅಂತ ಹೇಳ್ತಾ ಭಾವಿಸ್ತೀನಿ. ಏಕೆಂದರೆ ನಮ್ಮ ಕೃಷ್ಣರಾಜಪೇಟೆ ತಾಲೂಕು ಮಂಡ್ಯ ಜಿಲ್ಲೆಯಲ್ಲಿ ಪ್ರಪ್ರಥಮವಾಗಿ ನಮ್ಮದು ಒಂದು ವಿಶೇ ವಿಶೇಷ ವಿಕಲಚೇತನರ ಒಂದು ರಿಜಿಸ್ಟ್ರೇಷನ್ ಸಂಘ ಮಾದರಿಯಾಗಿ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ಈ ಪ್ರಯತ್ನಕ್ಕೆ ನೀವು ತಮ್ಮೆಲ್ಲರ ಸಹಕಾರ ಮತ್ತು ನಮ್ಮ ಅಂಗವಿಕಲರಿಗೆ ಸಿಗಬೇಕಾದಂಥ ಸೌಕರ್ಯಗಳು, ಸವಲತ್ತುಗಳು, ನೋವುಗಳು ಅವನ್ನೆಲ್ಲ ನಮ್ಮ ಸಂಘದ ಮುಖಾಂತರ ಅವರಿಗೆ ಪರಿಹಾರ ಮಾಡಿಕೊಡೋದಕ್ಕೆ ದಿಟ್ಟ ಹೆಜ್ಜೆ ಇಟ್ಕೊಂಡಿದ್ದೀವಿ. ಅದಕ್ಕೆಲ್ಲ ನಿಮ್ಮೆಲ್ಲ ಸಹಕಾರ ಕೊಡಬೇಕು. ಹಾಗೂ ಮಾಧ್ಯಮ ಮಿತ್ರರಲ್ಲಿ ಮತ್ತು we are W ಅವರುಗಳಲ್ಲೂ ಈ ಮೂಲಕ ಸಹಕಾರ ಕೊಡಬೇಕು ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದಗಳು.
ಅವರ ಕ್ಷೇಮಾಭಿವೃದ್ಧಿ ಸಂಘ, ಕೃಷ್ಣರಾಜಪೇಟೆ ತಾಲೂಕು, ಕೃಷ್ಣಪೇಟೆ ತಾಲೂಕು, ಮಂಡ್ಯ ಜಿಲ್ಲೆ. ಏನು ಇವತ್ತು ಸಭೆ ಕರೆದಿರ್ತಕ್ಕಂತಹ ಪ್ರಮುಖ ಉದ್ದೇಶ, ನೂತನವಾಗಿ ನಾವು ವಿಶೇಷ ಚೇತನರ ಕ್ಷೇಮಾಭಿವೃದ್ಧಿ ಸಂಘ ಅನ್ನು ನಾವು ತಾಲೂಕಿನ ಮಟ್ಟದಲ್ಲಿ ರಚನೆಯನ್ನು ಮಾಡಿದ್ದೀವಿ. ಆ ರಚನೆಗೆ ಸಂಬಂಧಿಸಿದಂಥ ಅಧಿಕೃತ ಕಚೇರಿಯನ್ನು ನಾವು ಉದ್ಘಾಟನೆಯನ್ನು ಮಾಡಬೇಕು ಅಂತ ಹೇಳಿ ನಮ್ಮ ಕೆ ಆರ್ ಪೇಟೆಯ ವಿಧಾನಸಭಾ ಸದಸ್ಯರು ಎಚ್ ಟಿ ಮಂಜುನಾಥ್ ಸರ್ ಅವರನ್ನ ಕೇಳಿಕೊಂಡಾಗ ನಮಗೆ ಹತ್ತನೇ ತಾರೀಕು ಎರಡನೇ ತಿಂಗಳು ಎರಡು ಸಾವಿರದ ಇಪ್ಪತ್ತರ ಮಂಗಳವಾರ ನಮಗೆ ಹತ್ತುವರೆಗೆ ಅವರು ನಮಗೆ ಉದ್ ಕಚೇರಿಯ ಉದ್ಘಾಟನೆ ಕಾರ್ಯಕ್ರಮಕ್ಕೆ ನಮಗೆ ಅನುಮತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಆ ಅನುಮತಿ ಕೊಟ್ಟಿರ್ತಕ್ಕಂತಹ ಪೂರ್ವ ಹಿನ್ನೆಲೆಯಲ್ಲಿ ನಾವೆಲ್ಲ ವಿಶೇಷ ಚೇತನ ಬಂಧುಗಳನ್ನು ಇಂದು ಇವತ್ತು ನಾವು ಸಭೆಗೆ ಕರೆದಿರ್ತಕ್ಕಂಥದ್ದು. ಕಾರಣ ಇಷ್ಟೇ, ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಾವು ಮಾಡಬೇಕು. ಅಧಿಕೃತವಾಗಿ ನೋಂದಣಿಯಾಗಿರ್ತಕ್ಕಂತಹ ಏನು ನಮ್ಮ ಸಂಘವನ್ನು ನಡೆಸ್ಕೊಂಡು ಹೋಗ್ತಕ್ಕಂತಹ ಸಂದರ್ಭಕ್ಕೆ ಅನುಗುಣವಾಗಿ ಎಲ್ಲರೂ ನೀವು ಸಹಕಾರವನ್ನು ನೀಡಬೇಕು ಅಂತೇಳಿ ಈ ಸಭೆಯಲ್ಲಿ ನಿಮ್ಮನ್ನು ಕೇಳ್ಕೊಳ್ತಾ ಇರ್ತಕ್ಕಂಥದ್ದು.